Hi hello, welcome to Bangalore life story ಚಾನಲ್ಗೆ. ಏನು ಸಡನ್ನಾಗಿ ಪ್ಯಾಕಿಂಗ್ ಮಾಡ್ತಾಯಿದ್ದಾರೆ ಅಂತ ಅಂದ್ಕೊಂಡ್ರಾ? ಇವತ್ತು ನಾನು ಊರಿಗೆ ಬಂದಿದ್ದೀನಿ, ಒನ್ ಡೇ ಟ್ರಿಪ್ ಓನ್ಲಿ. ಪೂಜೆ ಇತ್ತು, ಪೂಜೆಗಂತ ಎಲ್ಲ ರೆಡಿ ಮಾಡ್ತಾಯಿದ್ರು. ಹಾಗೆ ಊರನ್ನ ಒಂದು ರೌಂಡ್ ಸುತ್ತೋಣ ಇದು ಮುಗಿಸ್ಕೊಂಡು ಅಂತ ಒಂದು ರೌಂಡ್ ಊರು ಸುತ್ತಕ್ಕೆ ಹೋಗಿದ್ದೆ. ಊರು ಸುತ್ತಕ್ಕೆ ಹೋದರೆ ಯಪ್ಪಾ ದೇವರೇ, ಈ ಸೀನ್ ನೋಡಿದ್ರಾ? ಬಿಂದಿಗೆ, ಮಕ್ಕಳು, ಕೊಳಾಯಿ, ಒಂದೊಂದು ಬಿಂದಿಗೆಯಲ್ಲೂ ನೀರು ತುಂಬಿಸಿ ಇದರಲ್ಲೆಲ್ಲ ಫಿಲ್ ಮಾಡಿ ತೊಗೊಂಡು ಮನೆಗೆ ಹೋಗೋದು. ಇಲ್ಲಿಂದ ಸ್ವಲ್ಪ ದೂರ ಇದೆ ಅವ್ರ ಮನೆ. ನಮ್ಮ ಬ್ಯಾಂಗ್ಳೂರಲ್ಲಿ ನೀರು ಎಷ್ಟು ವೇಸ್ಟ್ ಮಾಡ್ತೀವಂತ ನೋಡಿ. ಹಳ್ಳಿ ಸೈಡೆಲ್ಲ ನೀರು ಆಗಲಿ ಕರೆಂಟ್ ಆಗಲಿ ಸಿಕ್ಕಾಪಟ್ಟೆ ಕಷ್ಟ ಅಪ್ಪ. ನಾವು ಟ್ಯಾಪನ್ನು ಆನ್ ಮಾಡೋಕ್ಕೆ ಐ ಅಷ್ಟೊಂದು ಅಂದರೆ ಏ ನಮಗೆ ಟೈಮ್ ಸಾಕಾಗಲ್ಲ, ನಮಗೆ ಹಂಗೆ ನಾವು ಬ್ಯುಸಿ ಇರ್ತೀವಿ ಅಂತ. ಬಟ್ ಇವ್ರು ಬೆಳಿಗ್ಗೆ ಹೊಲಕ್ಕೆ ಹೋಗಿ ಮನೆಗೆ ಬಂದು ಮತ್ತೆ ಈ ನೀರು ತುಂಬಿಕೊಂಡು ಮಕ್ಕಳು ನೋಡ್ಕೊಂಡು ಅಬ್ಬಾ ಹೇಳತೀರದು ಅಲ್ವಾ? ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತು. ನೋಡು, ಅಲ್ಲಿಂದ ಅವ್ರ ಮನೆಗೆ ತೊಗೊಂಬಿಟ್ಟು ಬರೋದು. ಮಕ್ಕಳೆಲ್ಲ ಆಲ್ರೆಡಿ ಇಲ್ಲಿಗೆ ಬಂದುಬಿಟ್ಟಿದ್ದಾರೆ. ನಾವು ಸ್ವಲ್ಪ ಅಲ್ಲಿ ಕೆಲಸ ಇತ್ತು ಅಂತ ಅಲ್ಲೇ ಸ್ಟಾಪ್ ಆಗಿದ್ವಾ, ಬಂದು ನೋಡೋಷ್ಟರಲ್ಲಿ ಆಲ್ರೆಡಿ ಮನೆಗೆ ಬಂದುಬಿಟ್ಟಿದ್ದಾರೆ ಅವರು. ನೋಡು, ನಮ್ಮ ಬೆಂಗಳೂರಲ್ಲಿ ಏನಂದರೆ ಆ ವೆಹಿಕಲ್ ಸೌಂಡು, ಆ ಸೌಂಡು, ಈ ಸೌಂಡು ಹೆಂಗಿರುತ್ತೆ, ಆ ಗಾಳಿ, ಆ ಹೊಗೆ ಗಾಳಿ. ಇಲ್ಲೆಲ್ಲ ಮಾತ್ರ ಆ ಗ್ರೀನ್ ಕಲರು, ಹಸಿರು, ವಾವ್, ನೋಡೋಕ್ಕೆ ಒಂಥರ ಖುಷಿ ಇತ್ತಪ್ಪ. ಮನೆ ಚಿಕ್ಕದಾಗಿದ್ರೂ ಅವ್ರ ಮನಸ್ಸು ದೊಡ್ಡದು ಅಂತಾರೆ ನೋಡು, ಆ ಥರ. ಒಲೆಲೇ ಕುಕ್ಕಿಂಗ್ ಮಾಡೋದು. ಆಮೇಲೆ ನೋಡು ಎಷ್ಟು ಪುಟ್ಟ ರೂಮು, ಆ ವೆದರು, ಆ ಜನ ಮಸ್ತಾಗಿತ್ತು ನಿಜ. ನೋಡೋಕ್ಕೆ ಒಂಥರ ಮನಸ್ಸಿಗೆ ಉಲ್ಲಾಸ ಥರ ಇತ್ತಪ್ಪ. ಗಾಳಿ ಏನು ಸೌಂಡೇ ಇಲ್ಲ, ಏರಿಯಾ ಅಷ್ಟು ಸೈಲೆಂಟಾಗಿದೆ. ನಮ್ಮ ನಾವಿರೋ ಏರಿಯಾ ಗಜ ಗಜ ಬಿಜ ಬಿಜ ಥರ ಇದೆ ನೋಡೋಕ್ಕೆ. ಈ ಕಡೆ ಆ ಕಡೆ ಏನೇ ಹೇಳಿ, ಹಳ್ಳಿ ಕಡೆಗಿರೋ ಆ ವಾತಾವರಣನೇ ಬೇರೆ, ಸಿಟಿ ಕಡೆ ಇರೋ ಆ ವಾತಾವರಣನೇ ಬೇರೆ. ಆ ಸ್ಮೆಲ್ಲು, ಆ ಸಗಣಿ ಸ್ಮೆಲ್ಲು, ಆಮೇಲೆ ಹೌದು ಬೇವಿನ ಸೊಪ್ಪಿನ ಸ್ಮೆಲ್ಲು, ಒಂಥರ ನಾವು ಪರ್ಫ್ಯೂಮ್ ಹಾಕ್ದಾಗ ಹೆಂಗಿರುತ್ತಲ್ವ ಆ ಥರ ಇರುತ್ತೆ. ಅಷ್ಟೊಂದು ಆ ನೀರು ತೊಗೊಂಬಂದು ಅವ್ರು ಮಾಡೋದು. ನಾವು ಮನೇಲಿ ಅಷ್ಟಿದು ನೋಡಿ, ಕಟ್ಟಿಗೆ ಒಲೆ, ಆ ಕಟ್ಟಿಗೆ ಒಲೆಯಿಂದ ಊಟ ತಿಂತೀವಲ್ಲ, ಅದರಷ್ಟು ನ್ಯಾಚುರಲ್ ಫುಡ್ ಯಾವುದೂ ಇರಲ್ಲಪ್ಪ ನಿಜ ಅಂದರೆ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಪಿಜ್ಜಾ, ಬರ್ಗರು, ಚಪಾತಿ, ಅದು ಇದು, ರೊಟ್ಟಿ, ಜೋಳದ ರೊಟ್ಟಿ ಗೊತ್ತಾ? ಜೋಳದ ರೊಟ್ಟಿ ಕೈಯಿಂದ ಒಡೆದ್ಬಿಟ್ಟು ನೀರು ಹಾಕಿ ಬೇಯಿಸೋದು, ಅಂದರೆ ನೀರು ಹಾಕಿ ಸುಡೋದು. ಎಷ್ಟು ಹೆಲ್ತಿ ಗೊತ್ತಾ ಜೋಳದ ರೊಟ್ಟಿ ನಿಜವಾಗ್ಲೂ ಅಂದರೆ.
ನಾನು ಬ್ಯಾಂಗ್ಳೂರಿಗೆ ಬರೋ ಮುಂಚೆ ಜೋಳದ ರೊಟ್ಟಿ ತಿಂತಾಯಿದ್ದೆ. ಬೆಂಗಳೂರಿಗೆ ಬಂದಾದ್ಮೇಲೆ ಜೋಳದ ರೊಟ್ಟಿ ತಿಂತಿಲ್ಲ. ಅವಾಗ ಎಷ್ಟು ಸಣ್ಣ ಇದ್ದೆ. ನನ್ನ ಮಕ್ಕಳು ಮುಖಕ್ಕೆ ಏನದು ಮಾಸ್ಕ್ ಹಾಕ್ಕೊಂಡು ಓಡಾಡ್ತಿದ್ರು. ನಾನು ವಿಡಿಯೋ ಮಾಡೋದು ನೋಡಿ ಜಂಪಿಂಗ್ ಓಡು ಹೋಗ್ತಾ ಇದ್ದಾಳೆ. ಏನಕ್ಕೆ ಬಂದಿದ್ದಂದರೆ ಎಲ್ಲರೂ ಮನೆಗೂ ಕರೀತಿದ್ದಾರೆ. ಬಂದು ಯಾವಾಗೋ ಒಂದು ಸರಿ ಬರ್ತೀವಲ್ವ, ಅದಕ್ಕೆ ಎಲ್ಲರ ಮನೆಗೂ ಕರೀತಿದ್ದಾರೆ. ಇವಾಗ ಅವ್ರ ಮನೆಗೆಲ್ಲ ಹೋಗಿ ಅಲ್ಲಿ ಸ್ವಲ್ಪ ಟೀ ಕಾಫಿ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಒಂದು ವಿಸಿಟ್ ಹಾಕೋದು ಎಲ್ಲರ ಮನೆಗೆ ಬಂದಾಗ. ಯಾಕಂದರೆ ನಾವು ಬರೋದೇ ಅಪರೂಪ, ಅದಕ್ಕೆ ಎಲ್ಲರ ಮನೆಗೂ ಒಂದು ಸರಿ ವಿಸಿಟ್ ಹಾಕಿದರೆ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ಕೂಡ ಸೇಮ್, ಅಂದರೆ ಅಲ್ಲಿ ಒಂದೊಂದು ಏರಿಯಾಗೂ ಒಂದೊಂದು ಟ್ಯಾಪ್ಗಳಿರುತ್ತೆ. ಆ ಟ್ಯಾಪಲ್ಲಿ ನೀರು ಹಿಡ್ಕೊಂಡು ಹೋಗೋದು. ಅಂದರೆ ನಮ್ಮ ನಮಗೀಗ ಹೆಂಗಿರುತ್ತೆ ಬ್ಯಾಂಗ್ಳೂರಲ್ಲಿ ಒಂದು ಏರಿಯಾಗೆ ಈ ಥರ ಕಾವೇರಿ ವಾಟ್ರ್ ನೀರು ಬರೋ ಥರ, ಆ ಥರ ಇಲ್ಲಿ ಒಂದೊಂದೇ. ಅಂದರೆ ಇವರು ಕಾವೆ ಎಲ್ಲನೂ ಬಟ್ಟೆ ವಾಶ್ ಮಾಡೋಕ್ಕೆ, ಪಾತ್ರೆ ತೊಳೆಯೋಕ್ಕೆ, ಮನೆ ಯೂಸ್ಗೆ ಎಲ್ಲದಕ್ಕೂ ನೀರನ್ನ ತೊಗೊಂಡೋಗಿ ಯೂಸ್ ಮಾಡಬೇಕು. ಅಲ್ಲಿ ಯಾರ್ಯಾರ ಮನೆಗೆ ಟ್ಯಾಪ್ಗಳಿಲ್ಲ, ಎಲ್ಲೋ ದುಡ್ಡಿರೋರ ಮನೇಲಿ ಟ್ಯಾಪ್ ಇರ್ಬೋದೇನೋ, ಬಟ್ ಕೆಲವ್ರ ಮನೆ ಅಂತೂ ಆಲ್ಮೋಸ್ಟ್ ಇಲ್ಲಿಂದನೇ ನೀರು ತೊಗೊಂಡೋಗೋದು. ನೋಡಿದ್ರಾ ನಮ್ಮ ಪುನೀತ್ ರಾಜ್ಕುಮಾರ್ ಫೋಟೋ ಏನು ಸೂಪರಾಗಿ. ನಮ್ಮ ಪುನೀತ್ ಸರ್ಗೆ ಒಂದು ಕೋಟಿ ಒಂದಲ್ಲ ಕೋಟಿ ಕೋಟಿ ನಮನ ಹೇಳ್ಬೇಕಪ್ಪ. ಹಾಗೆ ಬಂದ್ವಾ, ಮತ್ತು ಇನ್ನೊಂದು ಮನೆಗೆ ಬಂದ್ವಿ. ಅಲ್ಲಿ ಎಷ್ಟು ಕ್ಯೂಟಾಗಿರೋ ಕೋಳಿ ಮರಿ ಇತ್ತು. ಕೋಳಿ ಮರಿ ಅಲ್ಲ, ಸಖತ್ ಏಜಾಗಿರೋ ಕೋಳಿ, ಅದಕ್ಕೆ ಸಿಕ್ಕಾಪಟ್ಟೆ ಏಜ್ ಅಂತೆ. ನಾನು ಏನಕ್ಕೆ ಇಟ್ಕೊಂಡಿದ್ದೀರಾ ಇದನ್ನು ಅಂತ ಕೇಳಿದ್ರೆ, ಇದು ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅದಕ್ಕೆ ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ರು. ನಾನು ಅಂದ್ಕೊಂಡೆ ಮೋಸ್ಟ್ಲಿ ತಿಂತಾರೇನೋ ಅಂದ್ಕೊಂಡೆ. ಅವ್ರು ಹೇಳಿದ್ರು ಇಲ್ಲಪ್ಪ ಅದನ್ನು ನೋಡೋಕ್ಕೆ ಚೆನ್ನಾಗಿದೆ ಅದಕ್ಕೆ ನಾವು ಇಟ್ಕೊಂಡಿದ್ದೀವಿ ಅಂತ ಹೇಳಿದರು. ಅದು ಮುಗಿಸ್ಕೊಂಡು ಮತ್ತೆ ನಮ್ಮ ಬೆಂಗಳೂರು ಕಡೆ ಪ್ರಯಾಣ ಬೆಳೆಸಿದ್ವಿ. ಹಾಗೆ ಹೋಗ್ತಾ ಅಲ್ಲಿ ಒಂದು ದೇವಸ್ಥಾನ ಇದೆ ಬಳ್ಳಾರೀಲಿ, ಮಾರಿಯಮ್ಮ ದೇವಸ್ಥಾನ ಗೊತ್ತಾ? ಸಖತ್ ಫೇಮಸ್ ದೇವಸ್ಥಾನ. ನಾನು ಸುಮಾರು ವರ್ಷದಿಂದ ಹೋಗಿದ್ದೆ. ನಾನು ದೇವಸ್ಥಾನಕ್ಕೆ ಹೋಗ್ಬೇಕು, ಇಲ್ಲಿಗೆ ಬಂದರೆ ಸಾಕು ಒಂದ್ಸರಿ ದೇವಸ್ಥಾನ ವಿಸಿಟ್ ಮಾಡಬೇಕು ಅಂತ ಅನಿಸುತ್ತೆ. ಆದರೆ ಈಗೇನೇ ಬಿಡಿ, ಎಲ್ಲ ಕಡೆಯೂ ಏನದು ಇದು ಲೇಔಟ್ ಥರ ಮಾಡಿಬಿಟ್ಟು ಬ್ಯಾಂಗ್ಳೂರು ಹೈಟೆಕ್ ಸಿಟಿ ಥರನೇ ಮಾಡಿಬಿಡ್ತಾ ಇದ್ದಾರೆ ವಿಲೇಜ್ ಸೈಡ್ ಕೂಡ. ಹೊಲಗಳೆಲ್ಲ ಕ್ಲೋಸ್ ಮಾಡಿ ಫ್ಯೂಚರ್ಗೆ ಮೋಸ್ಟ್ಲಿ ನಮಗೆ ಹೊಲ ಇರುತ್ತೋ ಇಲ್ವೋ, ಹೊಲ ಅನ್ನೋ ಕಾನ್ಸೆಪ್ಟೇ ಇರಲ್ಲ ಅನಿಸುತ್ತೆ ಮೋಸ್ಟ್ಲಿ. ಎಲ್ಲ ಕಡೆಗೂ ಸೈಟ್ ಮಾಡಿರೋದ್ರಿಂದ ಹೊಲನೇ ಕಾಣಿಸ್ತಾ ಇಲ್ಲಪ್ಪ. ಮುಂಚೆ ಎಲ್ಲ ಗ್ರೀನ್ ಗ್ರೀನ್, ಇವಾಗೆಲ್ಲ ಸೈಟ್ಗಳು ಮಾಡಿಬಿಟ್ಟಿದ್ದಾರೆ.
ಆಮೇಲೆ ಏನದು ದೇವಸ್ಥಾನ ರೀಚ್ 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 ದೇವಸ್ಥಾನ ಸಖತ್ ಫೇಮಸ್ ದೇವಸ್ಥಾನ ಗೊತ್ತಾ. ಆ್ಯಕ್ಚುಲಿ ನಾವು ಬಂದಿರೋದು ಸಂಡೇ ಆಗಿರೋದ್ರಿಂದ ಜನ ತುಂಬ ಕಮ್ಮಿ ಇದ್ದರು. ಬಟ್ ಸಖತ್ ಜನ ಇರ್ತಾರೆ, ಅದೃಷ್ಟಕ್ಕೆ ಜನ ಯಾರೂ ಇರಲಿಲ್ಲ. ಹಾಗೆ ಫಾಸ್ಟಾಗಿ ಒಳಗಡೆಗೆ ಹೋಗ್ತಾ ಹೋಗ್ತಾ ಇದ್ನಾ, ಜನ ನೋಡಿ ಟಿಕೆಟ್ ಏನೋ ತೊಗೋಬೇಕಂತೆ, ನನಗೂ ಗೊತ್ತಿರಲಿಲ್ಲ. ಯಾಕಂದರೆ ನಾನು ಸುಮಾರು ಆವಾಗೆಲ್ಲ ಈ ಥರ ಎಲ್ಲ ಇದಿರಲಿಲ್ಲ, ತುಂಬ ಚಿಕ್ಕದಾಗಿತ್ತು ದೇವಸ್ಥಾನ. ಇವಾಗ ಸಖತ್ ದೊಡ್ಡದು ಮಾಡಿಬಿಟ್ಟಿದ್ದಾರೆ. ಒಳಗಡೆಗೆ ಎಂಟ್ರಿ ಆಗೋಕ್ಕೇ ತುಂಬ ಟೈಮ್ ಹಿಡಿತೆ, ಅಷ್ಟೊಂದು ಇದು ಮಾಡಿಬಿಟ್ಟಿದ್ದಾರೆ ಇವಾಗ ಬ್ಯಾರಿಗೇಡ್ ಥರ. ನೋಡಿ ಕಾಣಿಸ್ತಾ, ಸಿಕ್ಕಾಪಟ್ಟೆ ಕ್ರೌಡ್ ಇದ್ದಾಗ ಅದೆಲ್ಲ, ಇನ್ನು ಕ್ರೌಡ್ ಏನಿಲ್ಲ ಅಲ್ವಾ, ಅದಕ್ಕೆ ನಾರ್ಮಲಾಗಿ ಡೈರೆಕ್ಟ್ ಎಂಟ್ರಿ ಕೊಟ್ಟಿದ್ದಾರೆ. ನೋಡಿ ಒಳಗಡೆ ಅಂತೂ ಇದ್ದಾರೆ, ಆಲ್ಮೋಸ್ಟ್ ಜನ ಇಲ್ಲ ಅಂತ ಏನಂಗಿಲ್ಲ, ಅಷ್ಟು ಜನ ಇರ್ತಾರೆ. ಯಾಕಂದರೆ ಅಷ್ಟೊಂದು ದೊಡ್ಡ ಫೇಮಸ್ಸು, ಸೂಪರಾಗಿತ್ತು ದೇವಸ್ಥಾನ. ಬನ್ನಿ ವಿಡಿಯೋ ಮಾಡೋಕ್ಕಾಗುತ್ತಾ ಇಲ್ವಾ ಅಂತ ನೋಡೋಣ ಅಂತ, ಯಾಕಂದರೆ ಮತ್ತೆ ವಿಡಿಯೋ ಸ್ಟಾಪ್ ಮಾಡು ಅಂದರೆ ಸ್ಟಾಪ್ ಮಾಡಲೇಬೇಕಾಗತ್ತೆ ಅಲ್ವಾ. ನಂಗೆ ಆದಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ. ನೋಡಿ ಮಾಡಿದೆ ಮಾಡಿದೆ, ಯಾಕಂದರೆ ಹಿಂದೆ ತುಂಬ ಇದ್ನಲ್ವಾ, ಹಾಗೆ ಮಾಡಿಬಿಟ್ಟೆ. ಎಲ್ರಿಗೂ ಆಶೀರ್ವಾದ ಮಾಡು ತಾಯಿ. Thank you, thank you so much. ಯಾಕೆ ಹೇಳಿ, ಯಾರಿಗೂ ಕಾಣಿಸ್ತೆ ನಾನು ವೀಡಿಯೋ ಮಾಡೋಕ್ಕೆ ಬಿಟ್ಟಿದ್ದಕ್ಕೆ ದೇವರೇ. ನೋಡಿದ್ರಾ ದೇವ್ರನ್ನ, ಇದೇ ಮಾರಿಯಮ್ಮ ದೇವಸ್ಥಾನ, ಬಳ್ಳಾರಿಲಿ ಫೇಮಸ್ ಆಗಿರೋ ದೇವಸ್ಥಾನ. ಯಾರಾದರೂ ಬಳ್ಳಾರಿಗೆ ಹೋದರೆ ಕಂಪಲ್ಸರಿ ಒಂದು ಸರಿ ದೇವ್ರಿಗೆ ವಿಸಿಟ್ ಹಾಕ್ಬಿಟ್ಟು ಬನ್ನಿ. ಮಸ್ತಾಗಂತೂ ಮಂಗಳಾರತಿ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಒಂದು ನಮಗೆ ಬೇಕಿರೋದೆಲ್ಲ ಕೇಳಬೇಕಲ್ವ ದೇವರಿಗೆ, ಇಲ್ಲಾಂದರೆ ದೇವ್ರು ಬ್ಯುಸಿ ಆಗಿಬಿಡ್ತಾನೆ. ಹಾಗೆ ಬಂದು ಮತ್ತೆ ಒಂದು ದೇವರು ದೇವಸ್ಥಾನ ಸುತ್ತ ಒಂದು ರೌಂಡ್ ಹಾಕ್ಬಿಟ್ಟು ನೋಡಿದ್ರ ಎಲ್ಲ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ದೇವ್ರುಗಳು ರೌಂಡಾಗಿದ್ದಾವೆ. ಎಲ್ಲ ದೇವ್ರನ್ನೂ ವಿಸಿಟ್ ಮಾಡ್ಕೊಂಡು ಮಸ್ತಾಗಿತ್ತು. ಈ ಥರ ಊರಿಗೆಲ್ಲ ಬಂದಾಗ ಟೈಮೇ ಸಾಕಾಗೋದು, ಟೈಮೇ ಹೋಗೋದು ಗೊತ್ತೇ ಆಗಲ್ಲ, ಆ ಥರ ಹೋಗ್ಬಿಡುತ್ತಪ್ಪ. ಇಷ್ಟು ಬೇಗ ಹೋಯ್ತಾ ಅನಿಸುತ್ತೆ. ಅದೇ ಮನೇಲಿದ್ದಾಗ ಟೈಮೇ ಹೋಗಲ್ಲ. ಇದು ಏನು ಗೊತ್ತಾ, ಕೆಲವ್ರನ್ನೆಲ್ಲ ನಂಗೆ ವೀಡಿಯೋ ನನ್ನ ನನ್ನ ವೀಡಿಯೋದಲ್ಲಿ ಇದೇ ಪ್ರಾಬ್ಲಮ್, ಅದು ವೀಡಿಯೋ ಆ ಥರ ಎಲ್ಲ ಹಾಕ್ಬೇಡಿ, ಇದು ವೀಡಿಯೋ ಈ ಥರ ಎಲ್ಲ ಹಾಕ್ಬೇಡಿ ಅಂತಾರೆ. ಅದಕ್ಕೆ ನಂಗೆ ಬೇಕಿರೋದು ಬೇಕಿರೋ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊತೀನಿ. ಪ್ಲೀಸ್ ಯಾರಿಗೆಲ್ಲ ಬೋರ್ ಆಗಿದೆನೋ ವೀಡಿಯೋ ಸ್ಕಿಪ್ ಮಾತ್ರ ಮಾಡಬೇಡಿ, ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಸಪೋರ್ಟ್ ಮಾಡಿ. ಆದಷ್ಟು ನಾನು ಟ್ರೈ ಮಾಡ್ತಿದ್ದೀನಿ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ, ವೀಡಿಯೋ ಮಾಡೋಕ್ಕೆ ಎಲ್ಲನೂ ಟ್ರೈ ಮಾಡ್ತಿದ್ದೀನಿ. ಪ್ಲೀಸ್ ನಿಮ್ಮದೊಂದು ಒಂದು ಚಿಕ್ಕ ಸಪೋರ್ಟ್ ನನಗೆ ಅದು ದೊಡ್ಡ ಸಪೋರ್ಟ್ ಆಗುತ್ತೆ ಮುಂದೆ. ಪ್ಲೀಸ್ ಇಗ್ನೋರ್ ಮಾತ್ರ ಮಾಡಬೇಡಿ ವೀಡಿಯೋನ, ಓಕೆನಾ? ವಾಟರ್ ಫಾಲ್ಸ್ ಇತ್ತು ದೇವಸ್ಥಾನದಲ್ಲಿ, ವಾಟರ್ ಫಾಲ್ಸ್ ಮುಂಚೆ ಇರಲಿಲ್ಲ, ಇವಾಗ ಮಾಡಿದ್ದಾರೆ. ಸೂಪರಾಗಿತ್ತು. ಯಾಕಂದರೆ ಸ್ವಲ್ಪ ಕ್ಲೀನಿಂಗ್ ಎಲ್ಲ ನಡೀತಿದೆ. ಆ ದೇವಸ್ಥಾನದ ಹತ್ರ ಇರುತ್ತಲ್ವ, ಅದಕ್ಕೆ ಏನು ಹೇಳ್ತಾರೆ ಏನು ಹೇಳ್ತಾರೆ ಏನು ಹೇಳ್ತಾರೆ ಕಲ್ಯಾಣಿ ಅಂತಾರಲ್ವ ಅದು ನೋಡಿ. ಕುಮ್ ಮಸ್ತಾಗಿ ಇವಾಗಂತೂ ಬ್ಯಾಂಗ್ಳೂರು ಹೈಟೆಕ್ ಸಿಟಿ ಹೆಂಗಿದೆನೋ ಆ ಥರ ಆಗಿದೆ ಅಪ್ಪ ಬಳ್ಳಾರಿ. ಪ್ರತಿಯೊಂದು ಮಸ್ತ್. ಬಟ್ ಏನಂದರೆ ಬಿಸಿಲು ಮಾತ್ರ ಹೆವಿಯಾಗಿರುತ್ತೆ. ಆ ಬಿಸಿಲಿಗೆ ಭಯ ಆಗೋಗುತ್ತೆ, ಅಷ್ಟು ಬಿಸಿಲು. ನೋಡಿ ಸಂಜೆ ಆಗಿದೆ ಆದರೂ ಬಿಸಿಲು. ಇವಾಗ ಏನಂದರೆ ಸ್ವಲ್ಪ ನನಗೆ ಇಲ್ಲಿ ಬಂದರೆ ತರಕಾರಿ ಎಲ್ಲ ಸ್ವಲ್ಪ ತೊಗೋಬೇಕು, ಅದು ತೊಗೋಬೇಕು, ಇದು ತೊಗೋಬೇಕು, ಸ್ವಲ್ಪ ಶಾಪಿಂಗ್ ಹೋಗೋದು ಜಾಸ್ತಿ ಊರಿಗೆ ಬಂದಾಗ. ಅದಕ್ಕೆ ಸ್ವಲ್ಪ ತರಕಾರಿ ಎಲ್ಲ ಫ್ರೆಶ್ ಆಗಿರುತ್ತೆ. ಇಲ್ಲಿ ಸೌತೆಕಾಯಿಗೂ ಮತ್ತು ಬ್ಯಾಂಗ್ಳೂರಲ್ಲಿರೋ ಸೌತೆಕಾಯಿಗೂ ತುಂಬ ಡಿಫ್ರೆನ್ಸು. ಬಟ್ ನಾನು ಇಲ್ಲಿಗೆ ಬಂದಾಗ ಕಂಪಲ್ಸರಿ ಸೌತೆಕಾಯಿನ ಪರ್ಚೇಸ್ ಮಾಡೇ ಹೋಗೋದಪ್ಪ. ಇವಾಗ ಮಾರ್ಕೆಟ್ ಸೈಡ್ ಹೋಗ್ತಾ ಇದ್ದೀವಿ. ಮಾರ್ಕೆಟಲ್ಲಿ ಹೋಗಿ ಸೌತೆಕಾಯಿ ಎಲ್ಲ ತೊಗೊಂಡು ಇವಾಗ ಮಕ್ಕಳು ಮತ್ತು ನಮ್ಮ ಹಸ್ಬೆಂಡ್ ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡ್ತಿರ್ತಾರೆ, ಅವ್ರನ್ನ ಪಿಕಪ್ ಮಾಡಿಕೊಂಡು ಮನೆಗೆ ಬ್ಯಾಂಗ್ಳೂರ್ಗೆ ಹೋಗೋದು. ಮತ್ತೇನು ಗೊತ್ತಾ, ಡೈರೆಕ್ಟಾಗಿ ಡ್ಯೂಟಿ ಬೇರೆ ಇದೆ. ಮಾರ್ನಿಂಗ್ ಹೋಗಿ ಬ್ಯಾಂಗ್ಳೂರ್ಗೆ ಇಳಿದ್ರೆ ಡೈರೆಕ್ಟ್ ನಾನು ಡ್ಯೂಟಿಗೆ ಹೋಗಿ ಮತ್ತೆ ಈವ್ನಿಂಗ್ ಮನೆಗೆ ಹೋಗಬೇಕು, ಈ ಥರ ಇರುತ್ತೆ. ಪ್ಲೀಸ್ ನನ್ನ ವೀಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆನೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋನ ಸ್ಕಿಪ್ ಮಾತ್ರ ಮಾಡಬೇಡಿ ಪ್ಲೀಸ್. ಅಟ್ಲೀಸ್ಟ್ ವೀಡಿಯೋದಲ್ಲಿ ಏನಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ವಾಯ್ಸ್ ಕೇಳೋಕ್ಕಾದ್ರೂ ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಓಕೆನಾ? ಸಖತ್ ಲೇಟಾಗಿ ಹೋಗೋಯ್ತು, ಫುಲ್ ಟ್ರಾಫಿಕ್ ಕೂಡ ಇತ್ತು ಇಲ್ಲಿ. Bye, thank you so much.